ಇದೇನು ಕಾಂಗ್ರೆಸ್ ಸರ್ಕಾರದಲ್ಲಿ ಇದೇನು ಯಾವುದೇನು ಹೊಸದಲ್ಲ, ಅವ್ರದ ಅಜೆಂಡನೇ ಅದು. ಅಲ್ಲಿ ಮೆಜಾರಿಟಿ ಇರುವಂಥ ಹಿಂದೂ ಧರ್ಮವನ್ನು, ಅವ್ರ ಸಂಯಮವನ್ನು ಪರೀಕ್ಷೆಗೆ ಒಳಪಡಿಸುವಂಥ ಕೆಲಸ. ಅದ್ರ ಮುಖಾಂತರ ಒಂದು ತುಷ್ಟೀಕರಣ ರಾಜಕಾರಣಕ್ಕೋಸ್ಕರ, ಇನ್ನೊಂದು ಧರ್ಮದ ಒಂದು ಪ್ರೀತಿ ಗಳಿಸೋಕ್ಕೋಸ್ಕರ ಈ ರೀತಿಯಂಥ ಒಂದು ಪ್ರಯತ್ನವನ್ನು ಹಿಂದೂ ಕೂಡ ಇದೇ ಮಾಡಿದ್ರು, ಇವತ್ತು ಕೂಡ ಅದು ಮಾಡ್ತಾ ಇದ್ದಾರೆ. ಆದರೆ ಇವತ್ತು ಜನ ಜಾಗೃತಗೊಂಡಿದ್ದಾರೆ, ಸರಿಯಾದ ಸಂದರ್ಭದಲ್ಲಿ ಒಂದು ಬುದ್ಧಿ ಕಲಿಸ್ತಾರೆ ಸರ್. ತುಂಬ ನಿಮ್ಗೆ ಗೊತ್ತಿರ್ಬೋದು, ಮಣಿಪುರದಲ್ಲಿ 2 ವರ್ಷದ ಮೇಲೆ ಅಲ್ಲಿ ಎರಡು ದೊಡ್ಡ ಸಮಾಜಗಳ ಮಧ್ಯೆ ನಡೆದಂಥ ಘಟನೆಗಳ ನಂತರ ಇವತ್ತು ಹೋಗ್ತಾ ಇದ್ದಾರೆ. ನಾರ್ತ್ ಈಸ್ಟನ್ನು ಒಂದು ದೊಡ್ಡ ಕೂಗು ಶುರುವಾಗಿತ್ತು. Seven sisters of the country ಅಂತ ನಾವೇನು ಹೇಳ್ತೀವಿ, ಆ ಕಡೆ ಭಾಗದ ಜನ ನಮ್ಮನ್ನು ದೇಶದಿಂದ ವಿಭಜನೆ ಮಾಡಿ ಅನ್ನೋ ಒಂದು ಮನಸ್ಥಿತಿಗೆ ಬೇಸತ್ತು ಹೋಗಿದ್ರು. ಆದರೆ ಇವತ್ತು 2014ಕ್ಕೆ ಮೋದಿಜಿಯವರ ಸರ್ಕಾರ ಬಂದ ಮೇಲೆ ನಾರ್ತ್ ಈಸ್ಟಿಗೆ, ಅದರಲ್ಲೂ ಮಣಿಪುರಿಗೆ ಹೆಚ್ಚಿನ ಅನುದಾನವನ್ನು ಕೊಟ್ಟು ನಾವೆಲ್ಲರೂ ಕೂಡ ಒಂದೇ ತಾಯಿ ಮಕ್ಕಳು ಅನ್ನೋ ರೀತಿಯಲ್ಲಿ ಅಲ್ಲಿ ಅಭಿವೃದ್ಧಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದರ ಪೂರಕವಾಗಿ ಇನ್ನೊಂದು ಹೆಜ್ಜೆ ಹೋಗಿ ಇವತ್ತು ಸುಮಾರು ಸಾವಿರಾರು ಕೋಟಿ ಅನುದಾನವನ್ನು ಕೊಟ್ಟು ಇವತ್ತು ಅವ್ರಿಗೊಂದು ವಿಶ್ವಾಸ ತುಂಬುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪ್ರಧಾನಮಂತ್ರಿಗಳಿಗೆ ನಮ್ಮ ದೇಶದ ಪರವಾಗಿ, ನಮ್ಮ ರಾಜ್ಯದ ಪರವಾಗಿ, ಜನರ ಪರವಾಗಿ ನಾನು ಅಭಿನಂದನೆ ತಿಳಿಸ್ತೀನಿ ಸರ್.